ಯಾಕಂದ್ರೆ ಅದು ನಮ್ಮ ಹಿಂದೂ ಸಮಾಜಕ್ಕೆ ಆರಾಧ್ಯ ದೇವಿ ಮತ್ತು ಎಲ್ಲ ಸಮುದಾಯದ ಒಳಗೊಂಡಂಥ ಹುಬ್ಬಳ್ಳಿಯ ಪ್ರತಿಷ್ಠಿತ ದೇವಸ್ಥಾನ ತುಳಜಾಭವಾನಿ ದೇವಸ್ಥಾನ. ಯಾಕಂದ್ರೆ ನಮ್ಮ ಆರಾಧ್ಯ ದೈವ ಅದ, ದೇವಿ ದೇವಸ್ಥಾನ ಅದ. ಯಾಕಂದ್ರೆ ಎಲ್ಲ ಸುಮಂಗರು ಬಹಳ ಒಂದು ಮಡಿಯಿಂದ ಬರುವಂಥದ್ದು ವಾಡಿಕೆ. ನಮ್ಮಲ್ಲಿ ಬೆಳಿಗ್ಗೆ ಉಪವಾಸ ಬರ್ತಾರೆ. ಉಪವಾಸ ಮಾಡುವಂಥದ್ದು ನಾವೆಲ್ಲ ನಮ್ಮ ಹಿಂದೂ ಸಮಾಜದಲ್ಲಿ ಇದೆ. ಅಂತ ಹೋದ್ನಾಗ ಅದು ಗಲೀಜು ನೀರು ಬರೋದು ಯೋಗ್ಯ ಅಲ್ಲ ಇದು. ಸನ್ಮಾನ್ಯ ಪ್ರಸಾದ್ ಅಭಿಯಾನ್ ಅವರ 12, 12.5 ವರ್ಷ ಮೇಲೆ ಆಯ್ತು ಈಗ ಶಾಸಕರಾಗಿ, ಈ ಕಡೆ ಒಟ್ಟ ಗಮನ ಹರಿಸ್ತಾ ಇಲ್ಲ. ಅದು ಸರ್ಕಾರನೂ ನಿಮ್ದ ಇದೆ, ಎರಡನೇ ಸರ್ತಿ ಸರ್ಕಾರ ಬಂದಿದ್ದ. ಇದರ ಸಮಸ್ಯೆ ಬಗೆಹರಿದೇ ಇದ್ರೆ ಸಮಾಜದ ವಿವಿಧ ಮುಖಂಡರ ಜೊತೆ SSK ಸಮಾಜದ ಆದಿಯಾಗಿ, ಯಾಕಂದ್ರೆ ಆ ದೇವಸ್ಥಾನ ಅದು ಆಡಳಿತ SSK ಸಮಾಜದ ಇರ್ಬೋದು, ಭಕ್ತರು ಎಲ್ಲ ಸಮಾಜದವರು ಇದ್ದಾರೆ. ಭಕ್ತರು ಎಲ್ಲ ಸಮಾಜದವರು ಇದ್ದಾರೆ. ಎಲ್ಲ ಸಮಾಜದವ್ರ ಮುಖಂಡರು ಕೂಡ ಮಾತನಾಡಿಕೊಂಡು ದೊಡ್ಡ ಪ್ರಮಾಣ ಹೋರಾಟ ಮಾಡಿ ಮುಂದೆ ಆ ರಸ್ತೆಗೆ MLA ಅವರು ಅಡ್ಡಾಡ್ಲಾರ್ದಾಗ ನೋಡುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಏನ್ ಸಮಸ್ಯೆ ಆಗ್ತಾ ಇದೆ ಸರ್?
ಅದ ಹೇಳ್ದೆ, ಸುಮಾರು ನೂರಾರು ವರ್ಷ ಹಳೆಯ ಪುರಾತನ ದೇವಸ್ಥಾನ. ಅದರಲ್ಲಿ ಹುಬ್ಬಳ್ಳಿಯ ಹೃದಯ ಭಾಗದಲ್ಲಿರುವಂಥ ದಾಜಿಬಾನ್ ಪೇಟದಲ್ಲಿ ತುಳಜಾಭವಾನಿ ದೇವಸ್ಥಾನ, ಅದರ ಪಕ್ಕ ಒಂದು ರಾಜಕಾಲುವೆ ಅಂತ ಹೋಗಿದೆ, ನಾಲಾ, ದೊಡ್ಡ ಪ್ರಮಾಣ ನಾಲಾ ಇದೆ. ಅದಕ್ಕೆ ಈಗಾಗಲೇ ಶಾಸಕರ ಈ ವಿಷಯಕ್ಕೆ ಗಮನ ಇನ್ನೂ ಕೊಟ್ಟಿಲ್ಲ ಅನ್ನೋದು ಒಂದು ದುಃಖದ ವಿಷಯ ಇದೆ. ಯಾಕಂದ್ರೆ ಇವತ್ತು ರಾಜಕಾರಣದಲ್ಲಿ ಕಾಂಗ್ರೆಸ್ ಇರಲಿ, BJP ಇರಲಿ, ಅಭಿವೃದ್ಧಿ ಅನ್ನೋ ವಿಷಯ ಬಂದಾಗ ಅದ್ರಾಗ ವಿಶೇಷ ಹುಬ್ಬಳ್ಳಿಯ ಯಾವುದೇ ಹಳ್ಳಿಯಿಂದ ಜನ ಬಂದರೂ ದಾಜಿಬಾನ್ಪೇಟೆಗೆ ಬಂದ ಹೋಗುವಂಥದ್ದು ಒಂದು ವಾಡಿಕೆ. ಯಾಕಂದ್ರೆ ದೊಡ್ಡ ದೊಡ್ಡ ಮಾರ್ಕೆಟ್ ಇರೋದ್ರಿಂದ ಮದುವೆ ಸೀಸನ್ದಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಅರ್ವಿ ಶೋರೂಮ್ ಇದಾವೆ. ಅದರ ಪಕ್ಕ ಇರುವಂಥ ದೇವಸ್ಥಾನ ಏನ ನಾಲಾದ ಬಹಳ ದೊಡ್ಡ ಸಮಸ್ಯೆ ನಡೀತಾ ಇದೆ. ನಮ್ಮ SSK ಸಮಾಜ ಕೂಡ ಸಾಕಷ್ಟು ಇದರ ಬಗ್ಗೆ ಹೋರಾಟನ ಹಮ್ಮಿಕೊಂಡೈತೆ. ಈಗ ನಾ ಇದರಲ್ಲಿ ಕಾಂಗ್ರೆಸ್ BJP ಅಂತೇಳಿ ಭೇದ ಭಾವದಿಂದ ಮಾತಾಡಂಗಿಲ್ಲ. ಯಾಕಂದ್ರೆ ನಮ್ಮ ಜವಾಬ್ದಾರಿ, ಜನ ಒಂದು ಅವಕಾಶ ಕೊಟ್ಟಾರ ಅಂತಂದ್ರೆ ನೀವು ಬಗೆಹರಿಸುವಂಥ ಕೆಲಸ ನಿಮ್ಮ ಸಂಪೂರ್ಣ ಜವಾಬ್ದಾರಿ ಇರ್ತೈತಿ. ಮಾನ್ಯ ಪ್ರಸಾದ್ ಅಭಿಯಾನವರಿಗೆ ಈ ಮೂಲಕ ವಿನಂತಿ ಜೊತೆಗೆ ಆಗ್ರಹನೂ ಮಾಡ್ತೀವಿ. ಈಗ ಬರುವಂಥ ದಸರಾ ನಮ್ಮ ಹಿಂದೂ ಸಮಾಜಕ್ಕೆ ದಸರಾ ಹಬ್ಬ, ವಿಜಯದಶಮಿ ಹಬ್ಬ ಅಂದ್ರೆ ಬಹಳ ದೊಡ್ಡ ಹಬ್ಬ. ಅದರಲ್ಲಿ ವಿಶೇಷ ನಮ್ಮ ತುಳಜಾಭವಾನಿ ದೇವಸ್ಥಾನದಲ್ಲಿ ನಮ್ಮ ಹಿಂದೂ ಸನಾತನ ಹಿಂದೂ ಧರ್ಮದ ಪ್ರಕಾರ ಈ ನಮ್ಮ ತಾಯಂದಿರು ಎಲ್ಲರೂ ಸೇರಿ ಅಲ್ಲೊಂದು ದೊಡ್ಡ ಹಬ್ಬ ಮಾಡುವಂಥದ್ದು ಇರ್ತದ. ದಯವಿಟ್ಟು ಮುಂದೆ ಬರುವಂಥ ದಸರಾದಲ್ಲಿ, ದಸರಾದ ಒಳಗಡೆ ಇದು ಸಂಪೂರ್ಣ ಸರಿಪಡಿಸ್ಬೇಕಂತೇಳಿ ವಿನಂತಿಯರ ಜೊತೆಗೆ, ಅಕಸ್ಮಾತ್ ಈ ಸರ್ತಿ ಆಗದೇ ಇದ್ರೆ ನಿಮ್ಮ ವಿರುದ್ಧ ದೊಡ್ಡ ಪ್ರಮಾಣ ಹೋರಾಟ ಮಾಡುವಂಥದ್ದು ಎಲ್ಲ ಲಕ್ಷಣಗಳಿವೆ. ಬರೀ SSK ಸಮಾಜ ಅಂತಲ್ಲ, ಹುಬ್ಬಳ್ಳಿಯಲ್ಲಿರುವಂಥ ಎಲ್ಲ ಸಮಾಜದವರು ತಗೊಂಡು ಅದೊಂದು ದೊಡ್ಡ ಹೋರಾಟ ಹಮ್ಮಿಕೋತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಪಾಲಿಕೆಯಲ್ಲಿ ಮೇಯರ್ ತಾವೇ ಇದ್ದೀರಾ, ತಮ್ಮ ಕಡೆನೂ ಆಗ್ಬೇಕನ್ನಂತ ಒಂದು ಕೂಗು ಕೂಡ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಮಹಾನಗರ ಪಾಲಿಕೆಯಲ್ಲಿ ಈಗಾಗಲೇ ಅಲ್ಲಿ ಮಹಾನಗರ ಪಾಲಿಕೆ ಸದಸ್ಯರು ನಮ್ಮ ಬುರ್ಬುರಿ ಅವರು ಇದ್ದಾರೆ. ಅವ್ರು ಕಾಂಗ್ರೆಸ್ ಅದಾರೋ ಬಿಜೆಪಿ ಅದಾರೋ ಎರಡನೇದ, ಬಿಜೆಪಿ ಇದ್ರೆ ಮತ್ತು ಕಾಂಗ್ರೆಸ್ ಹೋಗಿದ್ದಾರೆ ಎಂತ ಅವ್ರವ್ರ ಇಷ್ಟ ಅದ. ಪಾಲಿಕೆ ಅನುದಾನ ಭಾಳ ಕಡಿಮೆ ಇರ್ತೈತೆ. ಇದಕ್ಕೆ ನಾ ಅಂದಾಜ ನನಗೆ ಗೊತ್ತಿದ್ದ ಪ್ರಕಾರ ಅಂದಾಜು ಒಂದು 40ರಿಂದ 50 ಕೋಟಿ ಬೇಕಂತ ಹೇಳಿ ಅಂದಾಜು ನನಗೆ ಗಮನಕ್ಕೆ ಬಂದೈತಿ. ರಾಜ್ಯ ಸರ್ಕಾರ ಇತರೆ ಸಮುದಾಯಕ್ಕೆ 390 ಕೋಟಿ, 400 ಕೋಟಿ, 500 ಕೋಟಿ ಹಾಕುವಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಇಂಥ ಕಷ್ಟಕರ ದಿನದಲ್ಲಿ ಕೂಡ 40-50 ಕೋಟಿ ನಮ್ಮ ಶಾಸಕರ ಪ್ರಸಾದ್ ಅಬ್ಬಯ್ಯನವರು ಭಾಳ ದೊಡ್ಡ ವಿಷಯ ಅಲ್ಲ. ಸರ್ಕಾರಕ್ಕೆ ಗಮನಕ್ಕೆ ತಗೊಂಬಂದ ಶೀಘ್ರವಾಗಿ ಈ ಕಾಮಗಾರಿ ಪ್ರಾರಂಭ ಮಾಡ್ಬೇಕಂತೇಳಿ ಈ ಮೂಲಕ ಆಗ್ರಹ ಪಡಿಸ್ತೇನೆ.
ಇದ್ರ ಬಗ್ಗೆ ಸಂಸದರ ಪಾತ್ರ ಏನಂತ?
ಸಂಸದರು ನೋಡ್ರಿ, ಸ್ಥಳೀಯವಾಗಿ ಸರ್ಕಾರ ಕಾಂಗ್ರೆಸ್ ಇರೋದ್ರಿಂದ ಸಂಸದರದು ಪ್ರಯತ್ನ ಮಾಡ್ಬೋದು, ಅದಕ್ಕೆ ಏನಿಲ್ಲ ಅಂತಲ್ಲ. ಯಾಕಂದ್ರೆ ಶಾಸಕರು ಇದು ಮೇನ್ ಒಂದು ಸರ್ಕಲ್ ಇರುವುದರಿಂದ ಶಾಸಕರು ಸಂಸದರ ಜೊತೆ ಮಾತಾಡಿ ಕೋರ್ಡಿನೇಷನ್ ಮಾಡ್ಕೊಂಡು ಕೆಲಸ ಮಾಡಿದ್ರೆ ಏನು ತಪ್ಪಿಲ್ಲ.
ಒಟ್ಟಾರೆಯಾಗಿ ಈ ಕಾಮಗಾರಿ ಆಗ್ಬೇಕಂತ.
ಆಗ್ಬೇಕು, ಕಡ್ಡಾಯವಾಗಿ ಆಗ್ಬೇಕ್ರಿ. ಯಾಕಂದ್ರೆ ನಮ್ಮ ಆರಾಧ್ಯ ದೈವ ಅದ, ದೇವಿ ದೇವಸ್ಥಾನ ಅದ. ಯಾಕಂದ್ರೆ ಎಲ್ಲ ಸುಮಂಗರು ಬಹಳ ಒಂದು ಮಡಿಯಿಂದ ಬರುವಂಥದ್ದು ವಾಡಿಕೆ. ನಮ್ಮಲ್ಲಿ ಬೆಳಿಗ್ಗೆ ಉಪವಾಸ ಬರ್ತಾರೆ. ಉಪವಾಸ ಮಾಡುವಂಥದ್ದು ನಾವೆಲ್ಲ ನಮ್ಮ ಹಿಂದೂ ಸಮಾಜದಲ್ಲಿ ಇದೆ. ಅಂತ ಹೊತ್ನ್ಯಾಗ ಅದು ಗಲೀಜು ನೀರು ಬರೋದು ಯೋಗ್ಯ ಅಲ್ಲ. ಇದು ಆರೋಗ್ಯಕವಾಗಿಯೂ ಯೋಗ್ಯ ಅಲ್ಲ, ಮತ್ತು ಒಂದು ನೋಡೋರ ದೃಷ್ಟಿಗೂ ಸರಿ ಅಲ್ಲ. ದೇವಿಗೆ ಒಂದು ಇದು ಅನ್ಸಂಗಿಲ್ಲ, ಏನು ಪಾವಿತ್ರ್ಯತೆಯನ್ನು ಕಡಿಮೆ ಹಂಗೆ ಮಾಡಂಗೆ ಆಗತ್ತೈತಿ. ಯಾಕಂದ್ರೆ ಪಾವಿತ್ರ್ಯತೆ ಎಲ್ಲಿರುತ್ತೆ ಅಲ್ಲಿ ಶಾಂತಿ ಇರುತ್ತೆ. ಶಾಂತಿ ಎಲ್ಲಿ ಇರ್ತೈತೆ ಅಂದ್ರೆ ಪಾವಿತ್ರ್ಯತೆ ಎಲ್ಲಿ ಇರ್ತೈತಿ ಅಲ್ಲಿ ಇರ್ತೈತಿ, ಅಲ್ಲೇ ಶಾಂತಿ ಇರ್ತೈತಿ. ಹೀಗಾಗಿ ಇದನ್ನು ಅದನ್ನು ಇದನ್ನು ಎಣಿಸ್ಲಾರ್ದನ ನೋಡ್ಕೊಂಡ್ರೆ ತಾವೇನು ಪ್ರಕಾಶ್ ಬುರ್ಬುರಿಯವ್ರಿಗೂ ವಿನಂತಿ ಮಾಡ್ಕೊಂತೀರಿ ಈ ಮೂಲಕ. ಶಾಸಕರ ನೀವೇನ ಒಂದು ಏನು ಉದ್ದೇಶ ಇಟ್ಕೊಂಡು ಅಲ್ಲಿ ರಿಟರ್ನ್ ಕಾಂಗ್ರೆಸ್ಗೆ ಹೋಗಿರಿ ಗೊತ್ತಿಲ್ಲ, ಇರಲಿ, ದೇವ್ರು ಒಳ್ಳೇದು ಮಾಡಲಿ ನಿಮ್ಗೆ. ಸ್ವಲ್ಪ ಬೆನ್ನು ಹತ್ತಿ ಇದು ಮಾಡುವಂಥ ಕೆಲಸ ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಸಮಸ್ಯೆ ಬಗೆಹರಿಬೇಕಂತ ಹೇಳ್ತಾ ಇದ್ದೀರಾ. ಒಂದು ವೇಳೆ ಸಮಸ್ಯೆ ಬಗೆಹರಿದಿದ್ರೆ ಮುಂದಿನ ತಮ್ಮ ಶಹರ ಅಧ್ಯಕ್ಷರಾದರೆ ಇದ್ರ ಬಗ್ಗೆ ತಮ್ಮ ನಿಲುವು ಏನು, ಮುಂದಿನ ನಿಲುವು?
ಇದರ ಸಮಸ್ಯೆ ಬಗೆಹರಿದೇ ಇದ್ರೆ ಸಮಾಜದ ವಿವಿಧ ಮುಖಂಡರ ಜೊತೆ SSK ಸಮಾಜದ ಆದಿಯಾಗಿ, ಯಾಕಂದ್ರೆ ಆ ದೇವಸ್ಥಾನ ಅದು ಆಡಳಿತ SSK ಸಮಾಜದ ಇರ್ಬೋದು, ಭಕ್ತರು ಎಲ್ಲ ಸಮಾಜದವರು ಇದ್ದಾರೆ. ಭಕ್ತರು ಎಲ್ಲ ಸಮಾಜದವರು ಇದ್ದಾರೆ. ಎಲ್ಲ ಸಮಾಜದವ್ರ ಮುಖಂಡರು ಕೂಡ ಮಾತನಾಡಿಕೊಂಡು ಇದು ದೊಡ್ಡ ಪ್ರಮಾಣ ಹೋರಾಟ ಮಾಡಿ ಮುಂದೆ ಆ ರಸ್ತೆಗೆ MLA ಅವರು ಅಡ್ಡಾಡಾರ್ದಾಗ ನೋಡುವಂಥ ಕೆಲಸ ನಾವು ಮಾಡ್ತೀವಿ.
ತಮ್ಮ ಹೆಸರು?
ಮಂಜುನಾಥ್ ಕಾಟ್ಕರ, Hubballi ಪೂರ್ವ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷ.